ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಎರಡನೇ ಬಾರಿಗೆ ಈಶಾನ್ಯ ಕರ್ನಾಟಕ ಪದವೀಧರ ಮತಕ್ಷೇತ್ರದಿಂದ ವಿಜಯಶಾಲಿಯಾಗಿರುವ ಹುಮ್ನಾಬಾದಿನ ಡಾಕ್ಟರ್ ಚಂದ್ರಶೇಖರ್ ಬಸವರಾಜ್ ಪಾಟೀಲ್ ಹುಮನಾಬಾದ ಅವರಿಗೆ ಬೀದರ ನಗರದ ಪ್ರತಿಷ್ಠಿತ ಮನೆತನದ ವಾಲಿ ಮನೆತನದ ವಿವೇಕ್ ದೀಪಕ್ ವಾಲಿ ಫೌಂಡೇಶನ್ ವತಿಯಿಂದ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಜೆಡಿಎಸ್ನ ತಾಲೂಕಾಧ್ಯಕ್ಷರು, ಹಾರೂಗೇರಿ ಬಸವ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂತಹ ಉತ್ಸಾಹಿ ಬಸವರಾಜ್ ಪಾಟೀಲ್ ಹಾರೂಗೇರಿ ಅವರು, ಯುವ ಉತ್ಸಾಹಿ ತರುಣರು, ಬೀದರ್ ಜಿಲ್ಲಾ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂತಹ ತರುಣ ವಿವೇಕ್ ದೀಪಕ್ ವಾಲಿ ಅವರು ಮಾತನಾಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ವಿವೇಕ್ ವಾಲಿ, ದೀಪಕ್ ವಾಲಿ, ಬಸವ ಪಾಟೀಲ್ ನಂದು ಅವರ ತಂಡದೊಂದಿಗೆ ಆತ್ಮೀಯವಾಗಿ ಸಮಾರಂಭದಲ್ಲಿ ಸರಳವಾಗಿ ಅವರಿಗೆ ಸನ್ಮಾನಿಸಿ ಗೌರವಿಸಿ ಶುಭ ಹಾರೈಸಲಾಯಿತು. ನಿರುದ್ಯೋಗಿ ಪದವೀಧರರ ಶಿಕ್ಷಕರ ಆಶೋತ್ತರಗಳನ್ನು ಈಡೇರಿಸಿ ಪ್ರಗತಿ ಪಥದತ್ತ ಸಾಗಿರಿ ಎಂದು ಯುವ ಉತ್ಸಾಹಿ ತರುಣ ವಿವೇಕ್ ದೀಪಕ್ ವಾಲಿ ಬಸವರಾಜ ಪಾಟೀಲರು ಪಾಟೀಲರಿಗೆ ಶುಭ ಹಾರೈಸಿದರು. ಸನ್ಮಾನ ಮಾಡಿದ್ದಕ್ಕೆ ಪಾಟೀಲರು ಪ್ರತಿಯಾಗಿ ಕೃತಜ್ಞತೆ ಸಲ್ಲಿಸಿದರು.
ಫೌಂಡೇಶನ್ ಹಾಗೂ ವಿವೇಕ್ ವಾಲಿಯವರ ಒಂದು ನೇತೃತ್ವದಲ್ಲಿ ಎಲ್ಲರೂ ಹಾಗೂ ಇಲ್ಲಿ ಬಂದಂಥ ಎಲ್ಲ ಶಿಕ್ಷಕರ ಒಂದು ನೇತೃತ್ವದಲ್ಲಿ ಹಾಗೂ ನಮ್ಮೆಲ್ಲರ ಗೆಳೆಯರ ವರ್ಗದ ಬಳಗದ ವತಿಯಿಂದ ಮೊದಲಿನಿಂದ ಮಾಡ್ಕೊತಾ ಬಂದರೆ ಮುಂದೆ ಅವರು ಮಾಡ್ಲಂತೇಳಿ ಈ ಸಂಬಂಧ ಅವರಿಗೆ ಹಾರ್ದಿಕವಾದ ಅಭಿನಂದನೆ ಸಲ್ಲಿಸ್ತೇನೆ.
ಪಾಟೀಲ್ ಅವರು ಎರಡನೇ ಬಾರಿಗೆ ಈಶಾನ್ಯ ಪದವೀಧರ ಆ, ಬಹುಮತ ಮತಗಳಿಂದ ಎರಡನೇ ಬಾರಿಗೆ ಅ- ಅತ್ಯಂತ ಮತಗಳಿಂದ ವಿನ್ ಆಗಿದ್ದಾರೆ. ಅವರಿಗೆ ನಮ್ಮೆಲ್ಲ ಪೂರ್ವವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಕಳೆದ ಆರು ವರ್ಷಗಳಿಂದನೂ ಅವರು ತುಂಬ ಈ ಸಮಾಜ ನಾರ್ತ್ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾ ಬಂದಿದ್ದಾರೆ. ಇನ್ನು ಬರೋ ದಿನಗಳಲ್ಲೂ ಎಲ್ಲರ ಸಮಸ್ಯೆಗಳು ಪ ಪರಿಹರಿಸಿ ಮಾಡೋಂಥ ದೇವರ ಅವ್ರಿಗೆ ಶಕ್ತಿ, ವೀರಭದ್ರ ದೇವರ ಶಕ್ತಿ ಕೇಳ್ಕೊತೇನೆ. ನಮ್ದೆಲ್ಲ ಪ- ನಮ್ಮ ಟೀಮ್ ವತಿಯಿಂದ, ಬೀದರ್ ಜಿಲ್ಲೆ ವತಿಯಿಂದ, ಎಲ್ಲರ ವತಿಯಿಂದ ಅವ್ರಿಗೆ ಇನ್ನೊಂದ್ಸತಿ ಬೆಸ್ಟ್ ವಿಶಸ್ ತಿಳಿಸ್ತೀನಿ. ಕಂಗ್ರ್ಯಾಚುಲೇಷನ್ಸ್.
ಬೀದರ್ನ ಮುಖ್ಯ ಗುರುಗಳ ಸಂಘದ ವತಿಯಿಂದ ಎಂ.ಎಲ್.ಸಿ.ಡಾ.ಚಂದ್ರಶೇಖರ ಬಸವರಾಜ ಪಾಟೀಲ್ ಹುಮನಾಬಾದ್ ಅವರಿಗೆ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ವಿಜಯಕುಮಾರ್ ಪಾಟೀಲ್ ಯರ್ನಳ್ಳಿ ರಾಗ ಅವರು ಮಾತನಾಡಿ ಪಾಟೀಲ್ಗೆ ಶುಭ ಕೋರಿ ಬೇಡಿಕೆ ಈಡೇರಿಸಲು ಮನವಿ ಮಾಡಿದರು.
ಬೀದರ್ ಜಿಲ್ಲಾ ಅನುದಾನಿತ ಪ್ರೌಢಶಾಲಾ ಮುಖ್ಯ ಗುರುಗಳ ಸಂಘ ಬೀದರ್ನಿಂದ ಸನ್ಮಾನ್ಯ ಶ್ರೀ ಚಂದ್ರಶೇಖರ್ ಟಿ ಪಾಟೀಲ್ ಅವರಿಗೆ ಸತತವಾಗಿ ಎರಡನೇ ಬಾರಿ ಈಶಾನ್ಯ ಪದವೀಧರ ಕ್ಷೇತ್ರದಿಂದ ಅತಿ ಹೆಚ್ಚು ಮತಗಳನ್ನು ಪಡೆಯುವುದರಿಂದ ಜಯಭೇರಿಯನ್ನು ಬಾರಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ ಹಾರ್ದಿಕ ಹಾರ್ದಿಕ ಶುಭಾಶಯ ಕೋರ್ತಾ, ಒಂದು ಪಿಂಚಣಿ ವ್ಯವಸ್ಥೆ ಇಲ್ಲ, ಅದಕ್ಕೋಸ್ಕರ ನಾವು ದನಿ ಎತ್ತಿ ಅಂತ ಭಾವಿಸ್ತಾ ನಮಗೆ.
ಶಿಕ್ಷಕರ ಸಹ ಶಿಕ್ಷಕರ ಸಂಘದಲ್ಲಿ, ಮುಖ್ಯ ಸಂಘದಲ್ಲಿ, ಅನುದಾನಿತ ಎಲ್ಲ ಆ, ಮುಂದೆ ಆ, ಸದನದಾಗ ಮಾತಾಡಿ ಧ್ವನಿ ಎತ್ತಬೇಕಂತೇಳಿ ನಮ್ಮದು ಶಿಕ್ಷಕ ಪರವಾಗಿ ನಾನು ಕೇಳಿಕೊಳ್ತೇನೆ.
ತಮ್ಮ ಹೆಸರು?
ವಿಜಯಕುಮಾರ್ ಪಾಟೀಲ್ ಯರ್ನಳ್ಳಿ, ಮುಖ್ಯ ಗುರುಗಳ ಸಂಘದ ಜಿಲ್ಲಾಧ್ಯಕ್ಷನಾಗಿ ಮಾತಾಡ್ತೇನೆ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.